Shri SharadaDevi Jeevana Ganga ಲೋಕದಾಚೆಯ ಬೆಳಕು ಮುಂದುವರಿದ ಭಾಗ. ಇದು ಒಮ್ಮೆ ಶ್ರೀಮಾತೆಯವರು ಜಯರಾಮ್ ಬಾಟಿಯಲ್ಲಿದ್ದಾಗ ನಡೆದ ಘಟನೆ. ಶ್ರೀರಾಮಕೃಷ್ಣರ ಅಣ್ಣನ ಮಗ ಶಿವರಾಮ ಕಾಮರಪುಕುರದ ಮನೆಯಲ್ಲಿ ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸವಾಗಿದ್ದ. ಆದರೆ ಈಗ ಕೆಲ ದಿನಗಳಿಂದ ಆತ ಎಲ್ಲೋ ಪರವೂರಿಗೆ ಹೋಗಿದ್ದ. ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಆತನ ಹೆಂಡತಿ, ಅವಳಿಗೆ ಅದೇನು ಹುಚ್ಚು ಬುದ್ಧಿ ಬಂತೋ ದೇವರಿಗೇ ಗೊತ್ತು, ಸಾಮಾಜಿಕ ಸಂಪ್ರದಾಯವನ್ನೆಲ್ಲ ನಿರ್ಲಕ್ಷಿಸಿ ತನ್ನ ಪುಟ್ಟ ಮಗಳಾದ ಪಾಂಚಿ ಎಂಬುವಳನ್ನು ತಮಗಿಂತ ಹೀನ ಕುಲದ ಒಬ್ಬ ಹುಡುಗನಿಗೆ ಮದುವೆ ಮಾಡಿಕೊಡುವ ಪ್ರಯತ್ನ ಮಾಡುತ್ತಿದ್ದಳು. ತನ್ನ ಭಾವ ರಾಮಲಾಲನಿಗೂ ಗೊತ್ತಾಗದಂತೆ ಗ್ರಾಮದ ಜಮೀನ್ದಾರರಾದ ಲಾಹಾ ಮನೆಯವರ ಸಹಾಯದಿಂದ ಈ ಕೆಲಸ ಮಾಡ ಹೊರಟಿದ್ದಳು. ಸಾಲದಕ್ಕೆ ಈ ಮದುವೆಗೆ ಯಾರಾದರೂ ಆಕ್ಷೇಪ ತಂದೊಡ್ಡಿಯಾರೆಂದು ಆ ಹುಡುಗಿ ಪಾಂಚಿಯನ್ನು ಬೇರೆಲ್ಲಿಗೂ ಕರೆದುಕೊಂಡು ಹೋಗಿ ಒಂದು ಕಡೆ ಗುಟ್ಟಾಗಿ ಬೀಗ ಮುದ್ರೆಯಲ್ಲಿ ಇಟ್ಟಿದ್ದಳು. ಇದನ್ನೆಲ್ಲ ತಿಳಿದು ಈಗ ರಾಮಲಾಲನ ಮೇಲೆ ಅಪವಾದ ಹುಟ್ಟಿಕೊಂಡು ಆತ ತೊಂದರೆಗೀಡಾಗುವ ಸಾಧ್ಯತೆಯನ್ನು ಮನಗಂಡು ಆ ರಾಮಬಾಗಿನ ಪ್ರಬೋಧ ಬಾಬು ಎಂಬಾತ ಮತ್ತು ಇನ್ನೊಬ್ಬ ಭಕ್ತ ಇಬ್ಬರೂ ಸೇರಿ ಉಪಾಯವಾಗಿ ಪಾಂಚಿಯನ್ನು ಬಿಡಿಸಿಕೊಂಡು ಸಂಜೆಯೊಳಗಾಗಿ ಜಯರಾಮ್ ಬಾಟಿಗೆ ಕರೆದುಕೊಂಡು ಬಂದರು. ಆದರೆ ಹೀಗೆ ಕರೆತರುವ ವಿಷಯವನ್ನು ಶ್ರೀಮಾತೆಯವರಿಗೆ ಮೊದಲೇ ತಿಳಿಸಿರಲಿಲ್ಲವಾದ್ದರಿಂದ ಈಗ ಅವರ ಬಳಿಗೆ ಬಂದು ತಾವು ಮಾಡಿದ ಕಾರ್ಯವನ್ನು ವಿವರಿಸಿದರು. ಆಗ ಶ್ರೀಮಾತೆ, ಎಲ್ಲ ಸರಿಯಪ್ಪ, ಆದರೆ ನೀವು ಮಾಡಿದ್ದಕ್ಕೆ ರಾಮಲಾಲನ ಒಪ್ಪಿಗೆ ಇದೆ ತಾನೇ ಎಂದು ಕೇಳಿದರು. ಇದೆ ಎಂದು ಗೊತ್ತಾದಾಗ ಅವರಿಗೆ ಸಮಾಧಾನವಾಯಿತು. ಆದರೆ ಆ ಭಕ್ತರಿಗಿನ್ನೂ ಭಯವೇ. ಮಾತಿನ ಸಂದರ್ಭದಲ್ಲಿ ಪ್ರಬೋಧ ಬಾಬು, ಅಮ್ಮ, ನಾವೀಗ ಈ ಹುಡುಗಿಯನ್ನು ಇಲ್ಲಿಟ್ಟುಕೊಂಡರೆ ಲಾಹಾ ಮನೆಯವರು ಕೋಪಿಸಿಕೊಳ್ಳುವುದಿಲ್ಲವೇ? ಹಾಗೇನಾದರೂ ಆದರೆ ಮುಂದೆ ಕಾಮರಪುಕುರದಲ್ಲಿ ಶ್ರೀರಾಮಕೃಷ್ಣರ ಮಂದಿರ ಕಟ್ಟಿಸುವುದಕ್ಕೆ ಅವರೆಲ್ಲ ತೊಂದರೆ ಕೊಟ್ಟಾರೋ ಏನೋ ಎಂದು ಸಂದೇಹಪಟ್ಟ. ಹೀಗೆನ್ನುತ್ತಾ ಬಳಿಕ ಅವನೇ ಒಂದು ಸಮಾಧಾನದ ಮಾತನ್ನೂ ಹೇಳಿದ. ಹೋಗಲಿ, ಪರವಾಗಿಲ್ಲ, ಮಂದಿರ ಕಟ್ಟುವುದಕ್ಕೆ ಅವಕಾಶ ಕೊಡದಿದ್ದರೆ ಅಷ್ಟೇ ಹೋಯಿತು. ಶ್ರೀರಾಮಕೃಷ್ಣರಿಗೇನೂ ಈ ಮಠ ಮಂದಿರಗಳು ಬೇಕಾಗಿರಲಿಲ್ಲ. ಅದು ಅಲ್ಲದೆ ಈ ಮಠ ಮಂದಿರಗಳು ಆಗಲೇ ಸಾಕಷ್ಟು ಇವೆಯಲ್ಲ. ಅದನ್ನು ಕೇಳಿ ಶ್ರೀಮಾತೆ ಸ್ವಲ್ಪ ವಿಷಾದಪಟ್ಟು ನುಡಿದರು. ಇದೇನು ಮಾತು ಅಂತ ಹೇಳುತ್ತಿದ್ದೀಯಪ್ಪ ನೀನು? ಠಾಕೂರರ ಜನ್ಮಸ್ಥಳವೆಂದರೆ ಅದೊಂದು ಪವಿತ್ರ ಸ್ಥಳ, ಅದೊಂದು ಮಹಾಪೀಠ, ತೀರ್ಥಕ್ಷೇತ್ರ. ನೀನು ಹೀಗೆಲ್ಲ ಹೇಳುವುದು ನ್ಯಾಯವೇ? ಪ್ರಬೋಧ ಬಾಬುವಿಗೆ ಇದು ಅರ್ಥವಾಗಿರಬೇಕು. ಆದರೂ ಅವನಿಗೆ ಇನ್ನೊಂದು ಸಂದೇಹ ಬಂತು. ಅಮ್ಮ, ನಾವು ಮಾಡಿದ ಕೆಲಸಕ್ಕೆ ಶಿವರಾಮನ ಹೆಂಡತಿಗೆ ಕೋಪ ಕೆರಳಿ ತಲೆಕೆಟ್ಟು ಅವಳು ಠಾಕೂರರ ಮನೆಗೆ ಬೆಂಕಿ ಹಾಕಿಬಿಟ್ಟಾಳೋ ಏನೋ ಎಂದು ಉದ್ಘರಿಸಿದ. ಈ ಮಾತನ್ನು ಕೇಳಿದಾಗ ಶ್ರೀಮಾತೆಯವರು ವರ್ತಿಸಿದ ರೀತಿ ಅತ್ಯಂತ ಆಶ್ಚರ್ಯಕರವಾಗಿತ್ತು.
ಅವರು ಹಿಂದೆಂದೂ ಅಷ್ಟು ಗಟ್ಟಿಯಾಗಿ ಮಾತನಾಡಿದವರೇ ಅಲ್ಲ. ಈಗ ಅಂತಹ ಅತಿ ಎತ್ತರದ ದನಿಯಲ್ಲಿ ಪ್ರತಿಯೊಂದು ಶಬ್ದವನ್ನು ಎಳೆದೆಳೆದು ಉಚ್ಚರಿಸುತ್ತಾ, ಹಾಗಾದರೆ ಬಹಳ ಒಳ್ಳೆಯದೇ ಆಯಿತು, ಹಾಗಾದರೆ ಬಹಳ ಒಳ್ಳೆಯದೇ ಆಯಿತು, ಠಾಕೂರರು ಅಪೇಕ್ಷಿಸಿದಂತೆಯೇ ಆಯಿತು. ಅವರು ಸ್ಮಶಾನವನ್ನು ಪ್ರೀತಿಸುತ್ತಿದ್ದರು, ಈಗ ಅದೆಲ್ಲ ಸ್ಮಶಾನವೇ ಆಗಿಬಿಡುತ್ತದೆ, ಬಹಳ ಒಳ್ಳೆಯದೇ ಆಯಿತು ಎಂದು ನಗಲಾರಂಭಿಸಿದರು. ಅವರು ನಗುತ್ತಿದ್ದುದನ್ನು ನೋಡಿ ಇತರರೂ ಜೊತೆಗೆ ನಕ್ಕರು. ಆದರೆ ನಗುತ್ತಾ ನಗುತ್ತಾ ಶ್ರೀಮಾತೆಯವರ ನಗು ಕ್ರಮೇಣ ಅಟ್ಟಹಾಸವಾಯಿತು. ಅಟ್ಟಹಾಸ ತೀವ್ರತರ ಗಂಭೀರತರವಾಗಿ ಪರಿಣಮಿಸಿತು. ಯಾವಾಗ ಇದನ್ನು ಗಮನಿಸಿದರೋ ಆಗ ಇತರರ ನಗೆಯೆಲ್ಲ ನಿಂತು ಹೋಯಿತು. ನಗೆಯ ಬದಲಿಗೆ ಅವರ ಹೃದಯವನ್ನು ಒಂದು ಬಗೆಯ ಭಯ ಆವರಿಸಿಬಿಟ್ಟಿತು. ರುದ್ರಕಾಳಿಯ ದರ್ಶನವಾದವರಂತೆ ತಟಸ್ಥರಾಗಿ ಬಿಟ್ಟರು. ಆದರೆ ಅವರೆಲ್ಲ ಭಯಪಡುವುದನ್ನು ಕಂಡೊಡನೆ ಶ್ರೀಮಾತೆ ತಮ್ಮ ಅಟ್ಟಹಾಸವನ್ನು ನಿಲ್ಲಿಸಿ ಮರುಕ್ಷಣದಲ್ಲಿ ಸಹಜ ಸ್ಥಿತಿಗೆ ಬಂದು ಬಿಟ್ಟರು. ಬಳಿಕ ಕೋಮಲ ದನಿಯಿಂದ ಬೇರೆ ವಿಷಯವಾಗಿ ಮಾತನಾಡುತ್ತಾ ಹೆದರಿದವರ ಹೃದಯವನ್ನು ಶಾಂತಗೊಳಿಸಿದರು. ಶ್ರೀಮಾತೆಯವರು ಅಟ್ಟಹಾಸಗೈದ ಈ ಸಂದರ್ಭವನ್ನು ನಾವು ಭಾವಿಸಿ ನೋಡಬೇಕು. ಸ್ಮಶಾನದ ಚಿತ್ರವನ್ನು ಕಲ್ಪಿಸಿಕೊಂಡು ಅಟ್ಟಹಾಸಗೈಯುತ್ತಾರೆ ಅವರು. ಮನೆ ಹೊತ್ತಿಕೊಂಡು ಉರಿಯುವ ಚಿತ್ರವನ್ನು, ಸ್ಮಶಾನದ ಚಿತ್ರವನ್ನು ಕಲ್ಪಿಸಿಕೊಂಡರೆ ಯಾರಿಗಾದರೂ ನಗು ಬಂದೀತೆ? ಆದರೆ ಸದಾ ಲಜ್ಜಾಪಟಾವೃತೆಯಾದ ಶ್ರೀಮಾತೆ ಅಂತಹ ಚಿತ್ರವನ್ನು ಕಲ್ಪಿಸಿಕೊಂಡು ನಕ್ಕು ಅಟ್ಟಹಾಸಗೈಯುತ್ತಾರೆ. ಈ ಸಂದರ್ಭವನ್ನು ಕಲ್ಪಿಸಿಕೊಂಡರೆ ಅವರು ಹಾಗೆ ಅಟ್ಟಹಾಸ ಮಾಡಿದಾಗ ಆ ಭಕ್ತರು ಹೆದರಿದ್ದೇಕೆ ಎನ್ನುವುದು ಅರ್ಥವಾಗುತ್ತದೆ. ಅವರು ಆ ಬಗೆಯ ಅಟ್ಟಹಾಸ ಮಾಡುತ್ತಿದ್ದಾಗ ಅವರ ವ್ಯಕ್ತಿತ್ವದಲ್ಲಿ ಪ್ರಳಯ ಕಾಳಿಯ, ಸ್ಮಶಾನ ಕಾಳಿಯ ಆವಿರ್ಭಾವವನ್ನು ಕಾಣಬಹುದಾಗಿತ್ತು. ಅಲ್ಲಿಯವರೆಗೆ ವಾತ್ಸಲ್ಯಮಯಿಯಾಗಿ ಕಾಣುತ್ತಿದ್ದ ಶ್ರೀಮಾತೆಯವರಲ್ಲಿ ಸ್ಮಶಾನ ಕಾಳಿಯ ಛಾಯೆಯನ್ನು ಕಂಡಾಗ ಆ ಭಕ್ತರೆಲ್ಲ ಹೆದರದೆ ಇನ್ನೇನು? ಆದರೆ ಶ್ರೀಮಾತೆ ತಮ್ಮ ಆ ವಿಶೇಷ ಮಾನಸಿಕ ಪರಿಸ್ಥಿತಿಯಲ್ಲೂ ಭಕ್ತರು ಹೆದರಿಕೊಂಡಿದ್ದನ್ನು ಗಮನಿಸಿದ್ದು ಒಂದು ಆಶ್ಚರ್ಯವಾದರೆ, ಆ ಕೂಡಲೇ ತಮ್ಮ ಆ ವಿಶೇಷ ಭಾವವನ್ನು ಸಂವರಣಗೊಳಿಸಿಕೊಂಡದ್ದು ಮತ್ತೊಂದು ದೊಡ್ಡ ಆಶ್ಚರ್ಯ. ಏಕೆಂದರೆ ಭಾವಾವೇಶವನ್ನು ಹಿಡಿತಕ್ಕೆ ತಂದುಕೊಳ್ಳುವುದು ಅಂತಹ ಸುಲಭದ ಕೆಲಸವಲ್ಲ. ಉದಾಹರಣೆಗೆ, ನಮಗೆ ಒಂದು ಪುಟ್ಟ ಕೋಪಾವೇಶ ಬಂದರೂ ಅದನ್ನು ತಡೆದುಕೊಳ್ಳಲು, ಹಿಡಿತದಲ್ಲಿಟ್ಟುಕೊಳ್ಳಲು ಎಷ್ಟು ಕಷ್ಟಪಡಬೇಕಾಗುತ್ತದೆ ನಾವು. ಅಂಥದ್ದರಲ್ಲಿ ಶ್ರೀಮಾತೆಯವರು ತಮ್ಮೊಳಗೆ ಆವಿರ್ಭವಿಸಿದ ಮಹಾಕಾಳಿಯ ಆವೇಶವನ್ನು ನಿಮಿಷ ಮಾತ್ರದಲ್ಲಿ ದೂರ ಮಾಡಬೇಕಾದರೆ ಅವರಲ್ಲಿ ಎಂಥ ಆತ್ಮ ಸಂಯಮ ಶಕ್ತಿ ಇತ್ತೆನ್ನುವುದರ ಪರಿಚಯವಾಗುತ್ತದೆ ನಮಗೆ. ಈಗ ಕೆಲವರಿಗನ್ನಿಸಬಹುದು, ಈ ಸ್ಮಶಾನವೆನ್ನುವುದು ಶೋಕಭರಿತವಾದ ರುದ್ರಸ್ಥಳವಲ್ಲವೇ, ಅಲ್ಲಿ ನಗುವಿಗೆ ಅವಕಾಶವೆಲ್ಲಿ ಎಂದು. ಆದರೆ ಕಾಳಿಕಾದೇವಿ ಲೀಲಾಮಯಿ, ಆದ್ದರಿಂದ ಅಟ್ಟಹಾಸ ಅವಳಿಗೆ ತೀರಾ ಸಹಜ. ಅಲ್ಲದೆ ಸ್ಮಶಾನವನ್ನು ನೋಡಿ ಅಳುವವರು, ಭಯಪಡುವವರು ಯಾರೆಂದರೆ ಅಜ್ಞಾನಿಗಳಷ್ಟೇ. ಆದರೆ ಜ್ಞಾನಿಗಳಿಗೆ ಈ ಸ್ಮಶಾನ ಒಂದು ಆನಂದ ತರುವ ಸ್ಥಳ.
ಜೀವಿಗಳೆಲ್ಲ ತಮ್ಮ ಬಗೆ ಬಗೆಯ ಕಷ್ಟ ಕಾರ್ಪಣ್ಯಗಳಿಂದ ಬಿಡುಗಡೆ ಹೊಂದುವ ಸ್ಥಳವಲ್ಲವೇ ಅದು. ಹಾಗೆಯೇ ಕಾಳಿಕಾ ಮಾತೆಗೂ ಆನಂದ, ತನ್ನ ಮಕ್ಕಳು ಜಗತ್ತಿನ ಬೇಗೆಯಿಂದ ಪಾರಾಗಿ ಕೊನೆಗೂ ತನ್ನ ಮಡಿಲಿಗೆ ಬಂದರಲ್ಲ ಎಂದು. ಆದ್ದರಿಂದ ಈ ಅಟ್ಟಹಾಸ. ಶ್ರೀಮಾತೆಯವರ ಜೀವನದುದ್ದಕ್ಕೂ ಆಗಾಗ ಈ ರೀತಿ ಅತಿ ಮಾನುಷ ಶಕ್ತಿಯೊಂದು ಇದ್ದಕ್ಕಿದ್ದಂತೆ ಪ್ರಕಟಗೊಳ್ಳುತ್ತಿತ್ತು. ಇದನ್ನು ಆ ಸಂದರ್ಭದಲ್ಲಿ ಅವರ ಬಳಿ ಇರುತ್ತಿದ್ದ ಭಕ್ತಾದಿಗಳು ಗಮನಿಸಿ ಆಶ್ಚರ್ಯಚಕಿತರಾಗುತ್ತಿದ್ದರು. ಕೆಲವೊಮ್ಮೆ ಅವರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರುವಾಗಲೇ ಈ ಬಗೆಯ ಆವಿರ್ಭಾವಗಳು ಕಂಡುಬರುತ್ತಿದ್ದವು. ಆದರೆ ಅವು ಮಿಂಚಿನ ವೇಗದಲ್ಲಿ ನಡೆದು ಬಿಡುತ್ತಿದ್ದವು. ಈ ಮಿಂಚಿನ ಝಳಪನ್ನು ಕಂಡವರು ಆಕರ್ಷಿತರಾಗಿ ಮೋಡದಲ್ಲಿ ಮೂಡಿಬಂದ ಆ ಮಿಂಚಿನ ಬಳ್ಳಿಯನ್ನು ಇನ್ನೂ ಸ್ಪಷ್ಟವಾಗಿ ನೋಡೋಣವೆಂದು ದೃಷ್ಟಿ ಹಾಯಿಸಿದರೆ ಅದಾಗಲೇ ಮಾಯವಾಗಿರುತ್ತಿತ್ತು. ನೋಡುಗರ ಕಣ್ಣಿಗೆ ಮತ್ತೇನಿದೆ ಅಲ್ಲಿ? ಕೇವಲ ಮೋಡ. ಶ್ರೀಮಾತೆಯವರಾಗಲೇ ತಮ್ಮ ದಿವ್ಯ ಭಾವವನ್ನು ಮರೆಮಾಚಿಯಾಯಿತು, ತಮ್ಮೊಳಗೆ ಅಡಗಿಸಿಕೊಂಡಾಯಿತು. ಆದರೆ ಅವರು ಎಷ್ಟೇ ವೇಗವಾಗಿ ಆ ದಿವ್ಯ ಭಾವವನ್ನು ಅಡಗಿಸಿಕೊಂಡರೂ ಆ ಕಿಂಚಿತ್ ಅನುಭವವೇ ಭಕ್ತಾದಿಗಳ ಮನಸ್ಸಿನ ಮೇಲೆ ಎಂಥ ಪ್ರಭಾವವನ್ನು ಬೀರಿ ಅಚ್ಚೊತ್ತುತ್ತಿತ್ತೆಂದರೆ ಶ್ರೀಮಾತೆಯವರು ಸ್ವರೂಪತಃ ದೇವಿಯೇ ಹೌದು. ಅವರ ಈ ಸ್ತ್ರೀ ಶರೀರವೆನ್ನುವುದು ಕೇವಲ ಒಂದು ಹೊದಿಕೆ, ಒಂದು ಆವರಣ ಎಂದು ಭಕ್ತರಿಗೆಲ್ಲ ಸ್ಪಷ್ಟವಾಗಿ ತಿಳಿದು ಬರುತ್ತಿತ್ತು. ಶ್ರೀಮಾತೆಯವರಲ್ಲಿ ಈ ದಿವ್ಯತೆ ವ್ಯಕ್ತವಾದಾಗ ಅಲ್ಲಿ ಸುತ್ತಮುತ್ತೆಲ್ಲ ಒಂದು ಬಗೆಯ ಅಲೌಕಿಕ ವಾತಾವರಣ ನಿರ್ಮಾಣವಾಗುತ್ತಿತ್ತು. ಆ ಸಂದರ್ಭದಲ್ಲಿ ಒಂದು ಅದಮ್ಯ ಅಯಸ್ಕಾಂತ ಶಕ್ತಿ ಸ್ಪಂದನವಾದಂತಾಗಿ ಆ ಶಕ್ತಿ ವಲಯದ ಒಳಗಿರುವವರ ಮನಸ್ಸನ್ನು ಯಾವುದೋ ಒಂದು ಅತೀಂದ್ರಿಯ ರಾಜ್ಯಕ್ಕೆ ಏರಿಸಿದಂತೆ ಭಾಸವಾಗುತ್ತಿತ್ತು. ಶ್ರೀಮಾತೆಯವರ ದಿವ್ಯ ಭಾವ ಪ್ರಕಾಶಕ್ಕೆ ಒಂದು ನಿದರ್ಶನ ಈ ಮುಂದಿನ ಘಟನೆ. ಒಂದು ದಿನ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆ ಇರಬಹುದು. ಗಗನ ಬ್ರಹ್ಮಚಾರಿಗಳು ಬೆಳಗಿನ ತಿಂಡಿ ಕಡಲೆ ಪೂರಿಯನ್ನು ತಿನ್ನುತ್ತಾ ಅಲ್ಲೇ ಬದಿಯಲ್ಲಿ ಕುಳಿತಿದ್ದರು. ಆಗ ಶ್ರೀಮಾತೆಯವರು ಪೊರಕೆ ಹಿಡಿದುಕೊಂಡು ಜಗಲಿಯನ್ನು ಗುಡಿಸುತ್ತಿದ್ದರು. ಆ ಹೊತ್ತಿಗೆ ಸರಿಯಾಗಿ ಭಿಕ್ಷುಕನೊಬ್ಬ ಬಂದು, ಅಮ್ಮ ಭಿಕ್ಷೆ ಹಾಕ್ರಮ್ಮ ತಾಯಿ ಎಂದು ಕೂಗಿದ. ಅದನ್ನು ಕೇಳಿ ತಮ್ಮದೇ ಆದ ಭಾವರಾಜ್ಯದಲ್ಲಿದ್ದ ಶ್ರೀಮಾತೆಯವರು ಮೆಲ್ಲನೆ ಉದ್ಗರಿಸಿದರು, ಇದೇನಿದು? ನಾನು ನನ್ನ ಅನಂತ ಕೈಗಳಿಂದ ಕೆಲಸ ಮಾಡುತ್ತಿದ್ದರೂ ಕೆಲಸವನ್ನು ಮುಗಿಸುವುದಕ್ಕಾಗುತ್ತಿಲ್ಲವಲ್ಲ ಎಂದು. ಹೀಗೆ ಹೇಳುತ್ತಿದ್ದಾಗ ಅವರ ದನಿಯಲ್ಲಿ ಅತೀವ ಕರುಣೆ ತುಂಬಿತ್ತು. ಈ ದನಿ ಇಹಲೋಕದ್ದಾಗಿರಲಿಲ್ಲ. ಗಗನ ಬ್ರಹ್ಮಚಾರಿಗಳು ಈ ಮಧುರ ಕರುಣಾಮಯ ಸ್ವರವನ್ನು ಕೇಳಿ ವಿಸ್ಮಿತರಾಗಿ ಅವರೆಡೆಗೆ ಮುಖವೆತ್ತಿ ನೋಡಿದರು. ಆದರೆ ಅದನ್ನು ಗಮನಿಸಿದ ಶ್ರೀಮಾತೆ ತಬ್ಬಿಬ್ಬಾದರು. ತಕ್ಷಣ ಪೊರಕೆಯನ್ನು ಕೆಳಗೆ ಹಾಕಿ ಮೊಣಕಾಲಿನ ಮೇಲೆ ಕೈಯಿಟ್ಟುಕೊಂಡು ನಾಚಿಕೊಂಡು ಮುಗುಳ್ನಗುತ್ತಾ, ಇಲ್ಲಿ ನೋಡಪ್ಪ ತಮಾಷೆ, ನನಗಿರುವುದು ಎರಡೇ ಕೈಗಳು, ಆದರೂ ನನಗೆ ಅನಂತ ಕೈಗಳು ಅಂತ ಹೇಳುತ್ತಿದ್ದೇನಲ್ಲ.
ಎಂದು ಆ ಮಾತನ್ನು ಮರೆಸುವ ಯತ್ನ ಮಾಡಿದರು. ಇಲ್ಲಿನ ಸನ್ನಿವೇಶವನ್ನು ವಿಶೇಷವಾಗಿ ಭಾವಿಸಿ ನೋಡಿದರೆ ನಮಗೆ ಈ ಮಾತಿನ ಮರ್ಮವನ್ನು ಅರಿಯುವುದು ಸಾಧ್ಯವಾಗುತ್ತದೆ. ಇಲ್ಲಿ ಶ್ರೀಮಾತೆಯವರು ಈ ಉದ್ಗಾರ ಮಾಡುತ್ತಿದ್ದಾಗ ಅವರ ಧ್ವನಿ ಅತ್ಯಂತ ಮಧುರವಾಗಿತ್ತು ಹಾಗೂ ಕರುಣೆಯಿಂದ ತುಂಬಿತ್ತು ಎನ್ನುವುದು ಒಂದು ಗಮನಾರ್ಹವಾದ ವಿಶೇಷ ಅಂಶ. ಸಾಮಾನ್ಯವಾಗಿ ಅವರು ತಮ್ಮ ದೈವೀ ಭಾವದಲ್ಲಿ ಪ್ರಕಟಗೊಳ್ಳುವಾಗಲೆಲ್ಲ ಅವರ ಕಂಠಧ್ವನಿ ಅಲೌಕಿಕವಾಗಿರುತ್ತಿತ್ತು. ಅದು ಈ ಲೋಕದ ಧ್ವನಿಯಂತಿರುತ್ತಿರಲಿಲ್ಲ ಎನ್ನುವುದು ಅದನ್ನು ಕೇಳಿದ ಸೌಭಾಗ್ಯವಿದ್ದ ಅನೇಕ ಭಕ್ತರ ಅನುಭವವಾಗಿತ್ತು. ಇದು ಒಂದು ವಿಚಾರವಾದರೆ ಶ್ರೀಮಾತೆಯವರು ಈ ಮಾತನ್ನು ಹೇಳಿದ್ದು ಕಸ ಗುಡಿಸುವ ಕೆಲಸ ಮಾಡುತ್ತಿದ್ದಾಗ ಎನ್ನುವುದು ಮತ್ತೊಂದು. ಅಲ್ಲದೆ ಅವರು ನಾನು ನನ್ನ ಅನಂತ ಕೈಗಳಿಂದ ಕೆಲಸ ಮಾಡುತ್ತಿದ್ದರೂ ಕೆಲಸವನ್ನು ಮುಗಿಸುವುದಕ್ಕಾಗುತ್ತಿಲ್ಲವಲ್ಲ ಎಂದು ಉದ್ಘರಿಸಿದ್ದರಲ್ಲ. ಯಾವ ಕೆಲಸ ಅದು? ಮನೆ ಗುಡಿಸುವ ಕೆಲಸವೇ? ಆದರೆ ಮನೆಯನ್ನು ಗುಡಿಸುವ ಕೆಲಸಕ್ಕಾಗಲಿ ಅಥವಾ ಆ ಮನೆಯ ಇನ್ನೆಷ್ಟೇ ಕೆಲಸ ಕಾರ್ಯಗಳಿಗಾಗಲಿ ಅನಂತ ಕೈಗಳೇಕೆ ಬೇಕು? ಆ ಎರಡು ಕೈಗಳೇ ಸಾಕು. ಆದರೆ ಇಲ್ಲಿ ಶ್ರೀಮಾತೆ ಉದ್ಘರಿಸುತ್ತಿದ್ದಾರೆ, ತಾವು ಅನಂತ ಕೈಗಳಿಂದ ಕೆಲಸ ಮಾಡುತ್ತಿದ್ದೇವೆ, ಆದರೂ ಕೆಲಸ ಮಾತ್ರ ಮುಗಿಯುತ್ತಿಲ್ಲ ಎಂದು. ಈಗ ನಾವು ಈ ಗುಡಿಸುವ ಕೆಲಸವನ್ನು ಸಾಂಕೇತಿಕವಾಗಿ ತೆಗೆದುಕೊಂಡರೆ ಶ್ರೀಮಾತೆಯವರೆಂದದ್ದು ಮನೆ ಗುಡಿಸುವ ಕೆಲಸದ ಕುರಿತಾಗಿ ಅಲ್ಲ, ಮನಗುಡಿಸುವ ಕೆಲಸದ ಕುರಿತಾಗಿ ಎನ್ನುವುದು ನಮಗೆ ತಿಳಿದು ಬರುತ್ತದೆ. ಶ್ರೀಮಾತೆಯವರು ಜ್ಞಾನದಾಯಿಕೆಯಾಗಿ ಈ ಭೂಮಿಗೆ ಬಂದ ಉದ್ದೇಶವೇ ಅದು. ಜನರ ಮನಸ್ಸನ್ನು ಶುಚಿಗೊಳಿಸಿ ಅಲ್ಲಿ ಸುಜ್ಞಾನವನ್ನು ಬೆಳಗಿಸುವುದು. ಮನಸ್ಸು ಶುಚಿಯಾಗದೆ ಜ್ಞಾನ ಬೆಳಗುವುದಿಲ್ಲ. ಭಗವಂತನ ಧ್ಯಾನ ಸಾಧ್ಯವಾಗಬೇಕಾದರೆ, ಭಗವಂತನ ಜ್ಞಾನ ಎನ್ನುವುದು ಬೆಳಗಬೇಕಾದರೆ ನಮ್ಮ ಮನಸ್ಸು ಶುಚಿಯಾಗಲೇಬೇಕು. ಆದರೆ ನಮ್ಮ ಮನಸ್ಸಿನ ಕೊಳೆ ರಾಶಿಯನ್ನು ನೋಡಿದರೆ ಇದನ್ನು ಶುಚಿಗೊಳಿಸುವ ಕೆಲಸ ನಮ್ಮಿಂದಂತೂ ಸಾಧ್ಯವಿಲ್ಲ. ಕಸವನ್ನು ಬಾಚಿ ಬಾಚಿ ಮನಸ್ಸಿನೊಳಗೆ ತುಂಬಿಕೊಂಡು ಅದನ್ನು ಕೊಳುಕು ಮಾಡಿಕೊಳ್ಳುವುದಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ. ಆದರೆ ಈ ಮನಸ್ಸಿನಲ್ಲಿ ನಾವು ಪ್ರಯತ್ನಪೂರ್ವಕವಾಗಿ ಸೇರಿಸಿದ ಕೊಳೆ ರಾಶಿಯನ್ನು ಗುಡಿಸಿ ಶುಚಿಗೊಳಿಸುವ ಕೆಲಸ ಭಗವಂತನಿಂದ ಮಾತ್ರ ಸಾಧ್ಯ. ಶ್ರೀಮಾತೆಯವರು ಮಾಡುತ್ತಿದ್ದುದು ಇದನ್ನೇ. ಅವರು ತಮ್ಮ ಅನಂತ ಸಂತಾನದ ಮನಸ್ಸಿನ ಕೊಳೆಕಸವನ್ನು ಗುಡಿಸುವ ಕೆಲಸ ಮಾಡಬೇಕಾಗಿದೆ. ಅದನ್ನೇ ಮಾಡುತ್ತಲೂ ಇದ್ದಾರೆ. ಆದರೆ ಅವರ ಸಂತಾನವೂ ಅನಂತ. ಈ ಸಂತಾನದ ಮನಸ್ಸುಗಳಲ್ಲಿ ಸೇರಿಕೊಂಡ ಕೊಳೆಕಸವೂ ಅನಂತ. ಆದ್ದರಿಂದ ಈ ಅನಂತ ಕೊಳೆಕಸವನ್ನು ಗುಡಿಸಿ ಶುಚಿಗೊಳಿಸಿ ಅಲ್ಲಿ ಜ್ಞಾನ ಪ್ರಚೋದನೆ ಮಾಡಬೇಕಾದರೆ ಅನಂತ ಕೈಗಳೇ ಬೇಕು. ಈ ಸಂದರ್ಭದಲ್ಲಿ ಶ್ರೀಮಾತೆಯವರು ತಮ್ಮ ನಿಜ ಸ್ವರೂಪವನ್ನು ತಮ್ಮ ಗರಿವಿಲ್ಲದೆಯೇ ಮಾಡಿಕೊಡುತ್ತಿದ್ದಾರೆ, ಅಥವಾ ಅವರಿಗರಿವಿಲ್ಲದೆಯೇ ಅವರ ಬಾಯಿಯಿಂದ ಅವರ ನಿಜ ವ್ಯಕ್ತಿತ್ವವೆನ್ನುವುದು ಪ್ರಕಾಶಕ್ಕೆ ಬರುತ್ತಿದೆ. ತಮ್ಮ ಅನಂತ ಕೈಗಳಿಂದ ಕೆಲಸ ಮಾಡುತ್ತಿದ್ದರೂ ಕೆಲಸವನ್ನು ಮಾತ್ರ ಮುಗಿಸುವುದಕ್ಕಾಗುತ್ತಿಲ್ಲವಲ್ಲ ಎಂದು ಅವರು ಹೇಳಿದಾಗ ಅವರು ಅನಂತ ರೂಪಿಣಿಯಾದ ಜಗನ್ಮಾತೆ ಎಂಬ ಸತ್ಯಾಂಶ ಪ್ರಕಟಗೊಳ್ಳುತ್ತದೆ. ನಿಜಕ್ಕೂ ಜಗನ್ಮಾತೆ ಅನಂತ ರೂಪಿಣಿ.
ಅನಂತ ಗುಣವತಿ, ಅನಂತನಾಮ್ನಿ. ಭಗವಂತನನ್ನು ಸಹಸ್ರಶೀರ್ಷ, ಸಹಸ್ರಾಕ್ಷ, ಸಹಸ್ರಪಾತ್ ಎಂದು ನಿರೂಪಿಸಲಾಗಿದೆ. ಆದ್ದರಿಂದ ಜಗನ್ಮಾತೆ ತನ್ನ ಅನಂತ ಕೈಗಳಿಂದ ಜೀವೋದ್ಧಾರಕ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಿದ್ದಾಳೆ.